ಪುರಿ ಜಗನ್ನಾಥ ಯಾತ್ರೆ ವೇಳೆ ಆರುನೂರಕ್ಕೂ ಹೆಚ್ಚು ಮಂದಿ ಅಸೌಖ್ಯ, ಹಲವರಿಗೆ ಗಾಯ, ಒಂಬತ್ತು ಮಂದಿ ಸ್ಥಿತಿ ಗಂಭೀರ. ಅಮಿತ್ ಶಾ ಜುಲೈ ಹದಿಮೂರರಂದು ಕೇರಳಕ್ಕೆ. ರಾಜಸ್ಥಾನದಲ್ಲಿ ನಾಲ್ಕು ಸಾವಿರದ ಐನೂರು ವರ್ಷಗಳಷ್ಟು ಹಳೆಯ ನಾಗರಿಕತೆ ಕುರುಹು. ಸರಸ್ವತಿ ನದಿಯಲ್ಲಿ ಭಾರತೀಯ ಸಂಸ್ಕೃತಿಯ ಹರಿವು. ತಾಜ್ ಮಹಲ್ನಲ್ಲಿ ಸೋರಿಕೆ ಸರಿಪಡಿಸಲು ಆರು ತಿಂಗಳು ಬೇಕು ಎಂದು ಭಾರತೀಯ ಪುರಾತತ್ವ ಇಲಾಖೆ. ಖ್ಯಾತ ತೆಲುಗು ಟಿವಿ ನಿರೂಪಕಿ ಸ್ವೇಚ್ಛಾ ಓತಾರ್ಕರ್ ಆತ್ಮಹತ್ಯೆ. ಐಸಿಸಿ ಹೊಸ ನಿಯಮ, ಗಾಯಗೊಂಡು ಹೊರನಡೆದ ಆಟಗಾರನಿಗೆ ಏಳು ದಿನಗಳ ನಿಷೇಧ. ಪ್ರತಿ ಹೊಸ ದ್ವಿಚಕ್ರ ವಾಹನಕ್ಕೂ ಇನ್ನು ಮುಂದೆ ಎರಡು ಹೆಲ್ಮೆಟ್ ಕಡ್ಡಾಯ. ಮಂಗಳೂರು ಎಂಸಿಸಿಯಲ್ಲಿ ಲೋಕಾಯುಕ್ತ ಅಧಿಕಾರಿಗಳಿಂದ ಮುಂದುವರಿದ ಕಡತ ಪರಿಶೀಲನೆ. ಮಂಗಳೂರು ಉಡುಪಿಯ ಇಎಸ್ಐ ಆಸ್ಪತ್ರೆಗಳಲ್ಲಿ ಅಗತ್ಯ ಔಷಧಿಗಳ ಕೊರತೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕೊರಗ ಸಮುದಾಯಕ್ಕೆ ಭೂಮಿ ಮಂಜೂರು ವಿಚಾರ, ಸಚಿವ ಕೃಷ್ಣ ಬೈರೇಗೌಡರೊಂದಿಗೆ ಸಮಾಲೋಚನಾ ಸಭೆ. ಎರಡು ಕೋಟಿ ಮೌಲ್ಯದ ಬೆನ್ಸ್ ಕಾರ್ ಮೂವತ್ತೆರಡು ಲಕ್ಷ ಬೆಲೆಯಲ್ಲಿ ನೋಂದಣಿ. ಮಂಗಳೂರು ಆರ್ಟಿಒದ ಮೂವರು ಅಮಾನತು. ಅಸ್ತ್ರ ಗ್ರೂಪ್ ಲಂಚುಲಾಲ್ ಇವರ ಮಾಲಕತ್ವದ ಸ್ನೋ ಮ್ಯಾನ್ ಐಸ್ ಕ್ರೀಂ ಪಾರ್ಲರ್ನ ಎರಡನೇ ಶಾಖೆ ದೇರಳಕಟ್ಟೆಯಲ್ಲಿ ಶುಭಾರಂಭ.
ಅಯ್ಯಪ್ಪ ಭಜನಾ ಮಂದಿರ ಹಿಂದೂಪುರ ಎಕ್ಕೂರು ಇದರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಜಯರಾಮ್ ಸ್ಯಾಕ್ಸೋಫೋನ್ ಎಕ್ಕೂರು ಆಯ್ಕೆ. ಜ್ವರದಿಂದ ಬಳಲುತ್ತಿದ್ದ ಮಂಚಿ ಸಮೀಪದ ಕುಕ್ಕಾಜೆ ನಿವಾಸಿ ಧಾರ್ಮಿಕ ಮುಂದಾಳು ರಾಜೇಶ್ ಕುಲಾಲ್ ಕುಕ್ಕಾಜೆ ಚಿಕಿತ್ಸೆ ಫಲಕಾರಿಯಾಗದೆ ಮಂಗಳೂರು ಖಾಸಗಿ ಆಸ್ಪತ್ರೆಯಲ್ಲಿ ಮೃತ್ಯು. ಕೇರಳ ಶಾಲೆಗಳಲ್ಲಿ ಜುಂಬಾ ನೃತ್ಯ, ಮುಸ್ಲಿಂ ಸಂಘಟನೆಗಳಿಂದ ವಿರೋಧ. ಕಡಿಮೆ ಬಟ್ಟೆ ಧರಿಸಿ ಎಂದು ನಾನು ಹೇಳಿಲ್ಲ, ಸರ್ಕಾರ ಶಾಲೆಗಳಲ್ಲಿ ಜುಂಬಾ ನೃತ್ಯವನ್ನು ಮುಂದುವರಿಸುತ್ತದೆ, ಸಚಿವ ವಿ ಶಿವನ್ಕುಟ್ಟಿ. ಕೇರಳ ರಾಜ್ಯದ ಲಾಟರಿ ವಿರಾಜಪೇಟೆಯಲ್ಲಿ ಅಕ್ರಮ ಮಾರಾಟ. ಕಣ್ಣೂರು ಜಿಲ್ಲೆಯ ಕೂತುಪರಂಬ ನಿವಾಸಿ ದಿವಂಗತ ಬಾಲನ್ ಎಂಬವರ ಪುತ್ರ ಮೋಹನ್ ಕೆ ಬಂಧನ. ಮಗನಿಂದಲೇ ಕೊಲೆಗೀಡಾದ ವರ್ಕಾಡಿ ನಲ್ಲೆಂಗಿ ನಿವಾಸಿ ಹಿಲ್ಡಾ ಮೊಂತೇರೋ ಶುಕ್ರವಾರ ನಡೆದ ಅಂತ್ಯ ಸಂಸ್ಕಾರ. ಎಸ್ಆರ್ಎಯುಪಿ ಶಾಲೆಯಲ್ಲಿ ಓದುವ ವಾರಾಚರಣೆಯ ಸಮಾರೋಪ ಹಾಗೂ ವಿವಿಧ ಶೈಕ್ಷಣಿಕ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ. ಕುಂಬಳೆ ಬಸ್ ನಿಲ್ದಾಣದಲ್ಲಿ ಅವ್ಯವಹಾರ, ತನಿಖೆಗೆ ಬಿಜೆಪಿಯಿಂದ ಕಾರ್ಯದರ್ಶಿಗೆ ಮನವಿ. ಕಾಸರಗೋಡು ನಿವಾಸಿ ರಾಜೇಶ್ ರೈ ಚಟ್ಲಾ ಸಹಿತ ಐವತ್ಮೂರು ಮಂದಿಗೆ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಪ್ರದಾನ. ಹೋಟೆಲ್ ಕುಕ್ ಕಾಂಗ್ರೆಸ್ ಕಾರ್ಯಕರ್ತ ಎಳ್ಕಾನ ಬಾಳೆಗುಳಿ ನಿವಾಸಿ ದಿವಂಗತ ಶಿವನಾಯಕರ ಪುತ್ರ ಗೋವಿಂದ ನಾಯಕ ಅಸೌಖ್ಯದಿಂದ ನಿಧನ. ಜೂನ್ ಮೂವತ್ತರಂದು ಮಧ್ಯಾಹ್ನ ಶಿವೇಲಿಯ ನಂತರ ಮಹಿಳಾ ಭಕ್ತರು ಅಕ್ಕರೆ ಕೊಟ್ಟಿಯೂರು ಪ್ರವೇಶಿಸಲು ಅನುಮತಿ ಇಲ್ಲ. ಕಾಟಲಗ song ಬೆಡಗಿ ಹಾಗೂ ಹುಡುಗರು ಸಿನಿಮಾದ ಪಂಕಜ ಹಾಡಿಗೆ ಕುಣಿದಿದ್ದ ನಟಿ ಶೆಫಾಲಿ ಜರಿವಾಲಾ ಹೃದಯಾಘಾತದಿಂದ ಸಾವು. ಅರುಪುಕೊಟ್ಟೆನಲ್ಲಿರುವ ಸೆಲ್ವಾ ವಿನಾಯಕ ದೇವಸ್ಥಾನಕ್ಕೆ ಎಂಟುನೂರು ಕೆಜಿ ತೂಕದ ಆನೆ ನೀಡಿದ ಥಗ್ ಲೈಫ್ ನಟಿ ತ್ರಿಷಾ.